ನಮಸ್ಕಾರ ಅಗ್ರಜ, welcome back to another video. ಇನ್ನೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾನು ಹೊರಟದ್ದು ಮೆಟ್ಕಲ್ ಗುಡ್ಡ. ಇವತ್ತು ನನ್ನೊಟ್ಟಿಗೆ ನನ್ನ ಅಗ್ರಜ, ಇನ್ನೊಂದು ಅಗ್ರಜ ಬರ್ತಿದ್ದ. ಅಪ್ಪ
ನಾರ್ಮಲ್ ಆಗಿ ನಾನು ಅರ್ಲಿ ಮಾರ್ನಿಂಗ್ ಹಾಪು ಜಾಸ್ತಿ, ಬಟ್ ಇವತ್ತು ಸ್ವಲ್ಪ ಲೇಟ್ ಆಯಿತು. ನಂಗೆ ಲೇಟ್ ಅಷ್ಟೇ, ಉಳ್ದರಿ ಬೇಗ ಏಳು ಗಂಟೆ ಇದು. ಈ ಜನಿನ ಎಲ್ಲಿ ಹುಡ್ಕೋದು ಮಾರ್ರೆ.
ಇದು ಯಾರಿದೆ?
ಹೊಸತು ಬೇಡ.
ಏನು ತಿನ್ಲೆ? ತಿಂಬ. ನಾನು ಇದು ಹೆಸರು ಕ ಇದು ಮಾಡಿದಾಳ, ಎಂತ ಹೆಸರು?
ಬೇಯಿಸೋದು ಬೇಯಿಸೋದು.
ಹಾಂ, ಬೇಯಿಸೋದಲ್ಲ, ಹೆಸರು ಕಡ್ದು ಜ್ಯೂಸ್ ಮಾಡ್ತಾರಲ್ಲ ಹೆಸರಿದು, ರಾಗಿ ಜ್ಯೂಸ್ ಅಲ್ಲ, ಹೆಸರು ಹೆಸರು ಬೈರ್ ಅಂತ.
ಹಾಂ. ಹ್ಞೂ.
ಹಾಂ, ಅದು ಅದೊಂದು ಲೋಟ ಕುಡ್ದಿದ್ದೆ, ಹೊಟ್ಟೆ ಫುಲ್ ಅದಾಗೈತು. ಏನೋ ನೋಡ, ಹಾಂ, ತಿಂಡಿಗೆ ಎಲ್ಲ ಪರ್ಮಳ ಬರ್ತಿತ್ತಲ್ಲ ಪಲಾವ್ ಅದು.
ಎಂತ ಎಂತ ಮಾಡುದು? ಮೆಲ್ಲಗೆ ಹೇಳ್ತಾನೆ, ಮೆಲ್ಲಗೆ ಹೇಳ್ತ ಪಲಾವ್ ಅಂತ.
ಹಾಂ, ಪಲಾವ್ ಅದು ಎಲ್ಲ ಗಮ್ಮತ್ತಿತ್ತು, ಎಲ್ಲ ನಮ್ಗೆ ಗೊತ್ತಿಲ್ಲ. ಎಲ್ಲಿ ಮಾರ್ರೆ ಇದಾ ಹೋಟ್ಲ ಮಹಾಲಸ. ಹಾಂ, ಮುಖದಲ್ಲಿ ಮಂದಹಾಸ.
ಪಲಾವ್ ಉಂಡೆ ನಿಲ್ಸೋದು, ಪಲಾವ್ ಸ್ಮೆಲ್ ಕಂಡೆ ನಿಲ್ಸೋದು.
ಹ್ಮ್ ಸ್ಮೆಲ್ಲಿಗೆ ನಿಲ್ಸಿತ್ತು ನಾವು. ಹೋದಲ್ಲವರೆಗೂ ಹೋಗ್ದೀಗ ಕಡೆಗೆ ಪಾದವೇ ಗತಿ ಅಯ್ಯ, ಕಡಿಮೆ ನಡುದೊಂದೇ. ರೈಟ, ಹತ್ತತ್ರ ಬಂತು ಕಣಿ ಈಗ Metkalgudda. ಇದು ಯಾವ ಗುಡ್ಡ?
ಕರಿಗುಡ್ಡ ಕರಿಗುಡ್ಡ.
ಹಾತು ದಿಗೋಯ್ಕ, ವಾತು ದಿಗೋಯ್ಕ, ಹೌದೌದಾ, ವಾತು ದಿಗೋಯ್ಕ. ಹಿಂದೆ ಹೋಯ್ಕ ಅನ್ಸತ್ತೆ ಅಂಬಟ್ಟಿಗೆ. ಹೌದು, ಇಲ್ಲ ಅಂಬಟ್ಟಿ ಮುಂದೆ ಹೋಯ್ಕ. ಅಪ್ಪ ನಾನು ಇಲ್ಲ ಅಪ್ಪ, ಅಂಬಟ್ಟಿ ಬೇಡ ನಮ್ಗೀಗ, ಅಂಬಟ್ಟಿಗೆ ಹೋಗಿ ಬಿಡುದಿಲ್ಲ. ಕಾಂತಾರ ಮೂವಿ ಶೂಟ್ ಆಯ್ತಲ್ಲ ಫಾಲ್ಸ್, ಅದೇ ಅಂಬಟ್ಟು. ಬಟ್ ಅಲ್ಲಿ ಹಾಪಕ್ಕೆ ಫಾರೆಸ್ಟ್ ಎಲ್ಲ ಬಿಟ್ಟು ಬಿಡು ಡೌಟ್. ಓಹೋ, ಇಲ್ಲಿಂದ ಶುರು Off-road. ಆ ಲೆಫ್ಟ್ ಅಗ್ರಜ. ಓಹೋ, ಸಿ ಸಿ ಟಿ ವಿ ಕಣ್ಗಾವಲು. ರೊಮ್ಯಾನ್ಸ್ ಮಾಡೋಕಿಲ್ಲ ಅವರು. ಎಂತ ರೊಮ್ಯಾನ್ಸ್? <laughs>
ನಿಂಗೆ ಹಾಕದಲ್ಲ.
ನಂಗೆ ಅಂತ ಹಾಕುದು, ನಾವು ಯಾರು ಒಟ್ಟಿ ರೊಮ್ಯಾನ್ಸ್ ಮಾಡುದಿಲ್ಲ. ನಾವು ಹಾಪ್ದೇ ಒಬ್ಬೊಬ್ರು ಅಣ್ಣ.
ಬಂದಿರದಲ್ಲ.
ಹಾ, ಯಾರು ಟೂರಿಸ್ಟ್ ಇದ್ರಲ್ಲ ಹಾಪ ಇರ್ಲಿ, ಯಾರಿದ್ರು ನಮ್ಗೆ, ನಾವು ಯಾರು ನಮ್ದೇ. ಓ ಇಲ್ಲಿಂದ ಕಂಡ್ರೆ ಕಮಲಶಿಲೆ Off-road ಕಂಡಾಗಿತ್ತಿದ, ಎಲ್ಲ ಸಿಂಕ್ ಆತಿತ್ತು. ಅರ್ಧ ಕೆರಡಿ ಅರ್ಧ ಕಮಲಶಿಲೆ ಎಲ್ಲ ಕಟ್ಟು ಕಾಪಿ ಪೇಸ್ಟ್. ಆ ಬ್ಯಾಡ ಇದ್ದಿತ್ತು, ಪುಟ್ಟಿನ ಕರ್ಕ ಬಂದ ಇಲ್ಲ ಇದೀಗ. ಆಯ್ತಾ ಪುಟ್ಟಿ ಪುಟ್ಟಿ ಕಮಾನ್, ಧೈರ್ಯ ತಕೋ ಅಪ್ಪ. ಹತ್ತು ನಿನ್ ಕೈ ಹತ್ತು ಪುಟ್ಟಿ, ಆಗ್ತದೆ ಆಗ್ತದೆ ಆಗುತ್ತದೆ ಪುಟ್ಟಿ. ಇಳಿಸುವುದೇ ಅಂಕಾಡಿಕೆ ಇದು ಯಾವ ತರ ಪುಟ್ಟಿ, ಕಮಾನ್ ಪುಟ್ಟಿ, ಎಲ್ಲಿವರೆಗೆ ಹೊತ್ತೆ ಎಲ್ಲಿವರೆಗೆ ಕರ್ಕೋತೀವ. ಹ್ಮ್ ಹ್ಮ್ ಹ ಇಲ್ಲ
ಇಲ್ಲ ತಗೋ. ಹಾ ಬಲ. ಮತ್ತೆ ನಾನು ಪ್ಯಾಂಟ್ ರಾಣಿ ಪ್ಯಾಂಟ್
ಹೌದಾ?
ಅಜ್ಜ ನೀನು.
ಸರಿ ಹಾ
ಇದು ಎಂತ ಗಿಡ? ಇದು ಎಂತ ನಾ ಎಂತ ಮಾಡುದು?
ಓ ಬ್ರೇಕ್ ಇಡುದಿಲ್ಲ, ಕೆಳ ಬಪ್ಪತ್ತಿಗೆ ಹಂಗೆ.
ಮತ್ತೆ ಹೆಂಗ ಬಬ್ಬೆ ಅಲ್ಲ.
ಅಯ್ಯ ಅಬ್ಬೆ, ಇದೆಂತ ಅಣ್ಣ, ಇನ್ನು ಎಷ್ಟು ಮ್ಯಾಲ ತುಗಿತ್ತು ಪಟ್ಟಿಗೆ ಹಿಂಗೆ ನಮ್ದು. ನಾವು ಹೋದೆಲ್ಲ ಹಿಂಗೆ ಸಿಕ್ಕುದು. ಅದು ಅಪ್ಪಿ ತಪ್ಪಿ ನಮ್ಮ ಮನೆಯವ್ರ ಈ ವಿಡಿಯೋ ಕಾಮ್ದು. ಮತ್ತ ಇಷ್ಟವರೆಗೆ ಹೆಂಗೋ ತಪ್ಸ್ಕೊಂಡೆ, ಯಾರು ಕಾಣಿಲ್ಲಕಂತ ನಂದು ವಿಡಿಯೋ. ನಮ್ಮ ಮನೆಯವರೇ ಕಾತಿಲ್ಲ, ಇನ್ ಬೇರೆ ನಿನ್ಗತ್ರ. ನಮ್ಮ ಮನೆಯವ್ರಿಗೆ ಕೆಲವರಿಗಂತೂ ಗೊತ್ತೇ ಇಲ್ಲ ನಾವು ವಿಡಿಯೋ ಮಾಡ್ತೇವೆ.
ಹೋದ ಹೋದ ಹೋದ.
ಆಯ್ಲಿ ಅಂದ ಓಲ್ಡೆ ಅಂದ ಆಯ್ತು ಮಾರುತ್ತ ಆಯ್ಲಿ. ನೀವು ಈ ಕಾಡ್ದಾರಾಗೆಲ್ಲ ನಿಲ್ಸಂದ್ರ, ಹಾ ಕಾಡ್ದಾರಾಗೆಲ್ಲ ನಿಲ್ಸಂದ್ರೆ ನಿಲ್ಸುದಿಲ್ಲ ನಾವು. ಮತ್ತು ಹುಲಿ ಸಿಂಹ ಎಲ್ಲ ಬಂದ್ರೆ ಮತ್ತೆ ನಮ್ಮ ಮನ್ಸನ್ನೇ ಅಲ್ಲ ಹೇಳಿದೆ. ಇನ್ನೂ ಅರ್ಧ ಹತ್ಲು ಇಲ್ಲ, ಇನ್ನು ಎಷ್ಟೊತ್ತಿಗೆ?
ಎಂತಂತೆ ಎಂತಂತೆ?
ಹಾ ಏ ಮತ್ತೆಂತ ಏ ಮತ್ತೆ ಟಾಪಿ ಬಂತಂದೇಳ. ದೇವ್ರೇ, Metkalgudda ಮಹಾಗಣಪತಿ ಕಾಪಾಡು, ಜಾಸ್ತಿ ಜಂಪ್ ಕೊಡ್ಬೇಡ, ನಮ್ಮ ಮೊಬೈಲ್ ಇಲ್ಲಿ ಕೆಳ ಬೀಳತ್ತ. ಪುಟ್ಟಿ ಪುಟ್ಟಿ ಕಮಾನ್ ಪುಟ್ಟಿ, ಇಲ್ಲ ಹೋಗ್ತೀಗ.
ಸಾಲಿ. It's not about vehicle, it's all about mind set. ಟಾಪಿ ಬಂತಾ? ಟಾಪಿ ಬರಲ್ಲ. ಡೌನ್ ಬಂತ. ಎಲ್ಲಿ ಬಂತ? ದಾರಿ ತಪ್ಪಿ ಬಂತ ಎಂತ? ದಾರಿ ತಪ್ಪಿ ಬಂತ ಅಂತ. ಅದ್ರಾಗಪ್ಪ ಅದು ಗಟ್ಟಿ ಇತ್ತು ಆಚಿ, ಆಚಿ ಗಟ್ಟಿ ಇತ್ತು.
ಗಟ್ಟಿತ್ತಂತೆ ಹಾವು ಇರ್ತದೆ.
ಇಲ್ಲೆಲ್ಲ ಹೋಗಿತ್ತು ಆಚಿ ಹೋಗ್. ಏ ಇದಾತಿಲ್ಲ, ಇದು ಹಾಕೋದು ಕಷ್ಟ ಇತ್ತು.
ನಿನ್ನ ಬೆನ್ನೆಲುಬು ಬಾಯಿ ನಾ ಇರ್ತೇನೆ, ಮುಂದೆ ಹೋಗ್ತಾ
ಇದು ಒಳ್ಳೆ ಆಯ್ತು ಇದು.
ಎಲ್ಲರೂ ಕೌಂಚ್ಕೊಂಡ್ರ ಮತ್ತೆ ದಾರಿ ಬದಿ ಎಲ್ಲರೂ ಬಿದ್ದು ಬೇಕಾ? ಇಲ್ಲ ನಾ ಬಿದ್ರೆ ನೀ ಬಾ.
ಹೌದಾ?
ಹೋಗ್ ಹೋಗ್. ಕಳ್ದೆ ಅಷ್ಟೇ ಕೊಡ್ಬೇಡ ಒಂದೇ ಸಲ ಕಾಲ್ಗೆ ಬಿಟ್ಬೇಡ.
ಹಾ ಆರಾಮ್ ಆರಾಮ್. ಜೈ ಗಣೇಶ ಜೈ ಗಣೇಶ ಜೈ ಗಣೇಶ ದೇವ. ಹೋದ್ಲ ಬಂದೆ ಬಂದೆ ನಿಲ್ಲೆ. ಪುಟ್ಟಿ ಟಾಟಾ ಇಲ್ಲೇ ಇಟ್ಟಿದೆ. ಇಲ್ಲಿ ಹೋಯ್ಕೀಗ ಎಲ್ಲೂ ಹಾರು ನಮ್ಮ ಮಳಿ ತಪ್ಪುದಿಲ್ಲ. Metkalgudda ಅವಸ್ಥೆ ಅಂದ್ರೆ ಅಗ್ರಜ ಎಲ್ಲ ಬಿಟ್ಟಾಕಿ ಹೋದೆ. ಈಗ ಇಲ್ಲೊಂದು ಗುಂಪಿತ್ತ, ಅದನ್ನ ಬಿಟ್ಟು ಅವ್ರ ಬೈಕ್ ಅಲ್ಲಿತ್ತು, ಬೈಕ್ ಹತ್ರ ಇದ್ರ ಅಂದ್ರೆ ಅಪ್ಪ
ಹೋಲಿ ಹಿಡಿ.
ಅಯ್ಯ ಅಯ್ಯ ಅಲ್ಲಿಷ್ಟು ಪಾಸ ಹಾ ಅಲ್ಲಿಷ್ಟು ಪಾಸ ಇದೆ ನಂದು ಸ್ಕೂಟಿ. ಹಾ
ಬಂದಾಯ್ತು ಮಾರ. ಯಾರು ಮಾರ? ನಾನು ಹಿಂದೆ ಬೇಕಲ್ಲ.
ಹಾ ಅದು ಏ ಬರ್ಲಾಗಿತ್ತು ಮಾರು, ಅಲ್ಲಿಷ್ಟು ತಪ್ಸಿರ ಆತಿತ್ತು. ಹಾ ಸುಮ್ಮನೆ ಇರತ್ತೆ ಇನ್ನೆಂತ ಒಬ್ದು.
ಅಲ್ಲ ಅಣ್ಣ, ಅದಷ್ಟು ಮಾತ್ರ ರಗಳೆ ಅನ್ನಲ್ಲ, ಅಲ್ಲಿ ಹತ್ತದೇ ಗೊತ್ತಿಲ್ಲ.
ಹಾ
ನಿಂದು ಡೈರೆಕ್ಟ್ ಆಚಿತ್ತ ಆಗುತ್ತೆ.
ಹೋ ಅಲ್ಲಿಂದ ತಂದಿರ್ ಇಲ್ಲಿ ಇಡ್ಲಕ್ಕಿತ್ತು.
ಇಲ್ಲ ಅಂದ್ರೆ ಮೇಲೆ ಇಲ್ಲಿ ಬಂದವರಿಗೆ ಅಲ್ಲಿ ಹಾಕ್ಬೇಕಿಲ್ಲ, ಅದೇ ಹೇಳೋದು.
ಹೋ ಮಾರ, ಇಲ್ಲೇ ಇತ್ತಲ್ಲ ದೇವಸ್ಥಾನ. ಹೋ ಜಸ್ಟ್ ಇಷ್ಟೇ ಇಷ್ಟರಾಗೆ ಅಲ್ಲಿ ತಗೋಪ್ಪ ಹೋಯ್,
ಅದೇ ಕೆಲಸ.
ತಗೋಪ್ಪ ಹೋಯ್. ನಮ್ಮ ಪುಟ್ಟಿ ಮರ್ಯಾದೆ ಹತ್ತಿಲ್ದಿರ.
ಇಲ್ಲ
ಸ್ಪ್ಲೆಂಡರ್.
ರವಿ ಹಂಗೆ
ಹಾ ಚೂರು ಹೊಟ್ಟಿ ಇದ್ದಿತ್ತು ಅದು ಕರೆಕ್ಟ್.
ಟೈಯರ್ ಕಣ್ ನಂದೇ ಕಡಿಮೆ ಬೇಡ ಟೈರ್ ಹಿಡೋದು ಅವ್ರಿಗೆ ಹಿಡ್ದಂಗೆ ಯಾಕ
ಅಲ್ಲ, ಸ್ಕೂಟಿ ಕಾಮ್ದಲ್ಲ, ಗಾಡಿ ಮಾಡ್ಕೊ ಬಂದ್ವಿ. ಓಡ್ಸೋದ್ರ ಮೇಲೆ ಇರುತ್ತೆ ಗಾಡಿ ಅಲ್ಲ ಮ್ಯಾಟ್ರ್,
ಎಂತ ಎಂತ ಅವಶ್ಯ
ಗಾಡಿ ಮ್ಯಾಟ್ರ್ ಅಲ್ಲ, ಓಡ್ಸೋರ್ ಮೈಂಡ್ ಸೆಟ್ ಮ್ಯಾಟ್ರ್.
ಮೆಟ್ಕಲ್ ಗುಡ್ಡ ಸಾವಿರಾರು ವರ್ಷಗಳ ಹಿಂದೆ ಅಗಸ್ತ್ಯ ಮುನಿ ತಪಸ್ಸಾಚರಿಸಿದ ಭೂಮಿ ಅಂತ ಹೇಳ್ತಾರೆ. ಇದನ್ನ ಶಿವನ ಕುರಿತು ತಪಸ್ಸಾಚರಿಸಿರ್ತಾರೆ. ಕಾಲಕ್ರಮೇಣ ಶಿವನ ಲಿಂಗಕ್ಕೆ ಹಾನಿ ಉಂಟಾಗಿ ಅದನ್ನ ಇಲ್ಲೇ ಇರುವಂತ ಕೆರೆಗೆ ಹಾಕಿದ್ರು ಅಂತ ಆ, ಪುರಾವೆಗಳು ಪುರಾಣಗಳು ಹೇಳುತ್ತೆ. ಇಲ್ಲಿಂದ ಸುಮಾರು ಏಳ್ನೂರಿಂದ ಎಂಟುನೂರು ವರ್ಷ ಹಿಂದೆ ಇಲ್ಲಿದ್ದಂಥ ಪ್ರಸ್ತುತ ರಾಜಮನೆತನದವರ ಗೂಢಚಾರ್ಯ ಕೇಂದ್ರ ಆಗಿತ್ತು ಇದು ಅಂತ ಹೇಳಲಾಗುತ್ತೆ. ಆ, ಈ ಗೂಢಚಾರ್ಯ ಕೇಂದ್ರದಲ್ಲಿದ್ದ ಸೈನಿಕರು, ಸೇವಕರು ಏನಿರ್ತಾರೆ ಅವರು ಅವರ ಆತ್ಮರಕ್ಷಣೆಗೋಸ್ಕರ ಒಂದು ಗಣಪತಿಯನ್ನ ಇಲ್ಲಿ ಸ್ಥಾಪಿಸಿ ಅದನ್ನ ಪೂಜೆ ಮಾಡ್ತಾ ಬಂದಿರ್ತಾರೆ. ಅದರಿಂದ ಮೆಟ್ಕಲ್ ಗುಡ್ಡ ಅಂತ ಹೇಳಿ ಪ್ರಸಿದ್ಧಿ ಪಡ್ಕೊಂಡಿದೆ. ಊರು ಭಾಷೆಯಲ್ಲಿ ಮೆಟ್ಕಲ್ ಗುಡ್ಡ ಅಂದ್ರೆ ಆ, ಮೆಟ್ ಕಲ್ಲಿನಿಂದ ಮಾಡಿದಂತ ಮೆಟ್ಲು ಅನ್ನೋ ಕಾರಣಕ್ಕೆ ಊರು ಭಾಷೆಯಲ್ಲಿ ಅಂದ್ರೆ Kundapura ಕನ್ನಡದಲ್ಲಿ ಮೆಟ್ಕಲ್ ಗುಡ್ಡ ಅಂತ ಕರೀತಾರೆ. ಆಗಿನ ಕಾಲದಲ್ಲಿ ಬರೀ ಗೂಢಚಾರಿಕೆ ಅಷ್ಟೇ ಅಲ್ಲದೆ ಕಾವಲುಕೋಟೆಯಾಗಿಯೂ ಇದು ಕೆಲಸ ನಿರ್ವಹಿಸ್ತಿತ್ತು. ಅಂದು ಕಾವಲುಕೋಟೆಯಾಗಿದ್ದ ಈ ಸ್ಥಳ ಇಂದು ಪ್ರವಾಸಿಗರಿಗೆ ವೀಕ್ಷಣಾ ಸ್ಥಳ. ಕಣ್ಣು ಹಾಯಿಸಿದಷ್ಟುದ್ದಕ್ಕೂ ನೋಡ ಸಿಗುವ ದಟ್ಟ ಅರಣ್ಯಗಳ ವಿಹಂಗಮ ನೋಟ, ನಡುವೆ ಹರಿಯುವ ಜಲಪಾತಗಳು, ಪರಿಶುದ್ಧವಾದ ಗಾಳಿ ಇವನ್ನೆಲ್ಲ ಆನಂದಿಸಲು ಪ್ರವಾಸಿಗರು ಇಲ್ಲಿಗೆ ಬರ್ತಾರೆ. ಇಂಥ ಒಂದು ಪ್ರಸಿದ್ಧ ಹಿನ್ನೆಲೆ ಹೊಂದಿರುವಂಥ ಕ್ಷೇತ್ರ ಇನ್ನೂ ಅಭಿವೃದ್ಧಿ ಆಗಿಲ್ಲ ಅನ್ನೋದು ಬೇಸರದ ಸಂಗತಿ. ಸೊ ಇಲ್ಲಿ ಬರುವಂತ ಪ್ರವಾಸಿಗರಾಗ್ಲಿ, ಭಕ್ತಾಭಿಮಾನಿಗಳು ಯಾರೇ ಇದ್ರು ಇಲ್ಲಿ ಕೊಟ್ಟಿರುವಂತ ಸ್ಕ್ಯಾನರ್ಗೆ ನೀವು ಹೆಲ್ಪ್ ಮಾಡ್ಬೋದು. ಸೊ ಇಂಥ ಒಂದು ಪ್ಲೇಸ್ ಅನ್ನ ಬೆಳೆಸುವಲ್ಲಿ ಎಲ್ಲರೂ ಸಹಕರಿಸೋಣ ಅಂತ ಈ ಮೂಲಕ ನಾನು ಹೇಳ್ತೀನಿ.
ಗಟ್ಟಿ ಹ್ಮ್ ಕೆಪ್ಪಿ ಗಣ ಹರಿತಿಲ್ಲ ಮಾರೆ.
ಎದುರಿಗೆ ಈಚೆಗೆ ಡೀಪ್ ಡೀಪ್ ಇತ್ತಿಲ್ಲ.
ಇಲ್ಲ ಇಲ್ಲ ಕೂಕೋ ಓ ಇಲ್ಲಿ ಗೊತ್ತು ಬಾಯ್ ಬೇಡ ಕಡೆ ನಂಗೆ ಮತ್ತೆ ಇಪ್ಪದು ಒಬ್ನೇ ಇಲ್ಲ. ಮಂಜುನಾಥ್ ಬಾಯ್ಸ್ ಕಣ ಆರೇಳು ಜನ ಇಲ್ಲ.
ಈ ವಿಡಿಯೋ ಕಂಡ್ರೆ ಗ್ಯಾರಂಟಿ ಕೊಂತ ಐತಲ್ಲ, ಸಾಯೋದಲ್ಲ, ಇದನ್ ಕಂಡ್ರೆ ಮನೆ ಸಾಯಿಸ್ತ್ರು ನನ್ನ. ಸತ್ಯ ಹೇಳುದ, ನಾ ಇದು ಈಗಲೇ ಹಾಕುದಿಲ್ಲ ಅಣ್ಣ.
ನೋಡ್ದ
ನಾನು ಸುಮಾರು ಒಂದು ಎರಡು ತಿಂಗಳು ಬಿಟ್ಟು ಹಾಕ್ತೆ, ನಂಗೆ ಗೊತ್ತೇ ಇಲ್ಲ ಒಂದು ಇಲ್ಲಿ ಬಂದು ನೆನಪಾಯ್ತು.
ರೋಡ್ ಕಲ್ಲು ಅಂತ ಇದು ತೆಗೆದು ಹಾಕ್ತಿತ್ತು ಅಲ್ಲಿ.
ತುದಿಯ ಕೂತ್ಕೊಂಡು ಆ ಮಕ್ಕಳು ಎದುರು ಸುತ್ಕೊಂಡ್ರಲ್ಲ ಎಂತ ಆಯ್ತು ತಗೊಂಡು ಹಾವು ಬಂತ ಕಂಡು ಬರ ಸಾಯ್ಲಿ. ಮೊದ್ಲೇ ತುದಿಯಾಗಿದ್ದೆ, ಓಡು ಕೋತಿಲ್ಲ ಇಲ್ಲ. ಸರಿ ಪಟ್ಟ ಬಾಬ್ಕೆ ಅಂತ ಅಣ್ಣ, ಸಿಚುವೇಶನ್ ಕ್ರಿಟಿಕಲ್ ಇತ್ತಿಲ್ಲ, ಹೇಳು ಕತ್ತಿಲ್ಲ.
ಎಲ್ಲಿ ನುಗ್ಳಕ್ ಇಲ್ಲ ಇಲ್ಲ, ಬರಬೇಡಿ, ಬೇಲೆ ಹಾಕಿರಿ, ಇದ್ರ ಆಚೆಗೆ ಹೋಗ್ಬೇಡಿ ಯಾರು.
ಎಶಡ್ ಇದನ್ನ ಕಣ್ಕೊ ಬರ್ಲದ್ದವ.
Bro is getting ready. ಇಷ್ಟು ಕ್ಲೋಸ್ ಅಪ್ ದೇವ್ರ ಹತ್ರ ಹೇಗಳು ಕೂಕೊಂಡಿಲ್ಲ, ಬಟ್ ಎಂತ ಮಾಡು, ದೇವ್ರನ್ನ ಕಾಮ್ ಕತ್ತಿಲ್ಲ. ಪ್ಲೇಸ್ ಇಲ್ಲೊಂದು ಬಾಮಿ ಇತ್ತು, ಬಾಮಿ ಅಲ್ಲ, ಬಾಮಿನ ಕೆರೆನ ಗೊತ್ತಿಲ್ಲ, ಬಟ್ ಪುರಾಣ ಇತಿಹಾಸದ ಪ್ರಕಾರ ಆ ಬಾವಿ ಎಂಥ ಬೇಸಿಗೆಯಲ್ಲೂ ಅದ್ರಲ್ಲಿ ನೀರು ಇರುತ್ತಂತ, ಕೈಗೆ ಸಿಕ್ಕತ್ತೆ ನೀರು, ಅಂದ್ರೆ ಜಾಸ್ತಿ ಎಫರ್ಟ್ ಹಾಕಿರಲ್ಲ. ಇದು ದೇವಸ್ಥಾನ. ಇಲ್ಲೇ ಕೆಳಗೆ ಹೋದ್ರೆ ಒಂದು ನಾಲ್ಕು ದೇವ್ರ ಬನ ಇತ್ತು. ಇಲ್ಲೊಂದು ವ್ಯೂ ಪಾಯಿಂಟ್ ಇತ್ತು, ಅದು ಬಿಟ್ಟರೆ ಅಲ್ಲೊಂದು ವ್ಯೂ ಪಾಯಿಂಟ್ ಇತ್ತು, ಅದು ಬಿಟ್ಟರೆ ಮೇಲೆ ನಾವು ಈಗ ಹೋಯ್ತಲ್ಲ ಅಲ್ಲೊಂದು ವ್ಯೂ ಪಾಯಿಂಟ್. ಫಾಲ್ಸ್ ಇತ್ತು. ಇದು ಬನ, ನಾಲ್ಕು ದೇವ್ರ ಬನ ಅಲ್ಲ. ದೇವ್ರು ದೇವ್ರು ತಲ್ಲ ಹಾಕತ್ತಿಲ್ಲ.
ಯಾಕೆ ಮಾರು ಕೂತ್ಕಣ
ಅಣ್ಣ ಕೊಲ್ಲೆಲ್ಲ ಹೊಡ್ಚತ್ಕೊಂಡ್ರೆ ಅದ್ರ ಗೆತ್ತ ಅಣ್ಣ. ಹಿಂದ್ ಕೂಕಂಬರಿ ಹೆಂಗತ್ತಂದೇಳಿ ಕೂಕಂಡರಿಗೆ ಕೂತಿತ್ತು.
ಯಾಕಂತಲ್ಲ ಮಾರ ಮತ್ತೆ ಈಗ
ಸುಮ್ಮನೆ ಕಣ, ನಾ ಬತ್ತಿಲ್ಲ, ನೀವೇ ನಾನು ನಡ್ಕ ಬತ್ತೆ.
ಸುಮಾರ ತತ್ತ.
ಸುಮಾರು ಹೊತ್ತು ಅಡ್ಡಿಲ್ಲ, ಏನು ಮನೆ ಕಡ್ದು ಕೊಟ್ಟೆ ಹಾಕೋಕೆ ಅಂತ ಇಲ್ಲ. ಬೆಳಿಗ್ಗೆ ಒಂಬತ್ತುವರೆ ಹತ್ತಷ್ಟು ಸುಮಾರು ಹೊತ್ತು ಹತ್ತು ಇನ್ನು ಮನೆಗೆ ಹಬ್ಬದಲ್ಲ, ಹತ್ತು ಗಂಟೆ ಒಳಗೆ ಮನೆಗೆ ಇರ್ತೀನಿ. ಸೊ ಅಂತೂ ಇಂತೂ ಅಗ್ರಜ ಅನುಜ ಸೇರ್ಕಂಡ ಒಂದು Off-road ಟ್ರಿಪ್ ಕಂಪ್ಲೀಟ್ ಆಯ್ತು. ಅದು ಬಾಧ್ಯ ಆದಾಗೆ ಒಂದು ಲಾರ್ಡ್ ಲಾರ್ಡ್ ಸ್ಪ್ಲೆಂಡರ್, ಇಲ್ಲಾಂದ್ರೆ ಕಿಂಗ್ ಆಕ್ಸೆಸ್. ಪುಟ್ಟಿ ಪುಟ್ಟಿ ಜೊತೆಗೆ ಹೋದ ಅದೇ ಓಲ್ ತೋರ್ಸಿತ್ತಲ್ಲ ಎಲ್ಲ. ಈಗ ಈಗ ಫಾಗ್ ಇತ್ತಲ್ಲ, ಈಗ ಫಾಗ್ ಇತ್ತಲ್ಲ Metkalgudda ಐಬಾಲ್. ಫೈನಲಿ Metkalgudda ಕಂಪ್ಲೀಟ್. ಇನ್ನು ತಂಬಟ್ಟು ಹೋಯ್ತು ಹೋಯ್ಕಂದು ಎಣ್ಸಿತ್ತು, ಆದ್ರೆ ಬೇಡ, ನಮ್ಮ ಅಗ್ರಜಂಗೆ ಯಾಕೋ ಮನ್ಸಿಲ್ಲ ತಂಬಟ್ಟು ಹೋಗಕ್ಕೆ, ತಂಬಟ್ಟು ಹೊರು ಬಿಡುದಿಲ್ಲ. ಸೊ ಆ ಬಿಡ್ದಿದ್ದಲ್ಲೆಲ್ಲ ನಾವು ಹಾತಿಲ್ಲ, ನಮ್ಮ ಮರ್ಯಾದೆ ಕೊಡ್ತಿದ್ದಲ್ಲ ನಾವು ಹಾತಿಲ್ಲ. ಅದಕ್ಕೆ ನೆಕ್ಸ್ಟ್ ಪರ್ಮಿಷನ್ ಎಲ್ಲ ತಕ್ಕೊಂಡು ಇನ್ನೊಂದ್ಸಲ ಬತ್ತೆ ತಂಬಟ್ಟು ತೋರ್ಸೋಕೆ. ಅಲ್ಲಿವರೆಗೂ ಕಾಯ್ತಾ ಇರಿ, ಖುಷಿಯಾಗಿರಿ, ಬಾಯ್ ಬಾಯ್.